ಎದುರು ಮೆಲ್ಲ ಬತ್ತು ಮೆಲ್ಲ ಓ ಓ.
ಅಪ್ಪನ ಹತ್ರ ಬೂದಿಕಾಯಿ ಕಟ್ ಮಾಡಲಿಕ್ಕೆ ಕೊಟ್ಟಿದ್ದೇನೆ. ಕೆಲವರು ಹೇಳ್ತಾರೆ ಬೂದಿಕಾಯಿ ಹೆಂಗಸರು ಕಟ್ ಮಾಡಬಾರ್ದು ಅಂತ. ಅದರಲ್ಲಿ ಸತ್ಯ ಇದೆಯೋ ಇಲ್ವೋ ಅಂತ ಕೂಡ ನನಗೆ ಗೊತ್ತಿಲ್ಲ. ಯಾರು ಇಲ್ಲದಿದ್ದರೆ ನಾನು ಕಟ್ ಮಾಡ್ತೇನೆ, ಮತ್ತೇನು ಮಾಡೋದಲ್ವಾ. ಹಾಗೆ ಎರಡು ಭಾಗ ಮಾಡಿ ಕೊಡ್ತಾ ಇದ್ದಾರೆ. ಇವತ್ತಿಗೆ ಪದಾರ್ಥ ಬೂದಿಕಾಯಿ, ಒಂದೆರಡು ಬೂದಿಕಾಯಿ ಇಲ್ಲಿ ಆಗಿತ್ತು, ಅದನ್ನು ಮೊನ್ನೆ ಕಟ್ ಮಾಡಿ ತೆಗೆದಿದ್ರು. ಹಾಗೆ ಅದು ಇದು ಅದನ್ನು ಇವತ್ತು ಸಾಂಬಾರು ಮಾಡೋದು. ಮತ್ತು ನಾವಿವಾಗ ತರಕಾರಿ ಒಂದೂವರೆ ತಿಂಗಳು ಜಾಸ್ತಿ ಆಯಿತು ನಾವು ತರಕಾರಿಯ. ನೆಕ್ಸ್ಟ್ ಮಂತ್ ಶಬರಿಮಲೆಗೆ ಹೋಗ್ತಾರೆ ಅವರು, ಹಾಗಾಗಿ ನಾವು ನಾನ್ ವೆಜ್ ಬಿಟ್ಟಿದ್ದೇವೆ. ಹಾಗೆ ಒಂದೂವರೆ ಒಂದು ತಿಂಗಳಾಯಿತು, ಜಾಸ್ತಿ ಆಯಿತು, ಒಂದು ತಿಂಗ್ ಒಂದು ತಿಂಗಳು ಜಾಸ್ತಿ ಆಗಲಿಲ್ಲ, ಒಂದು ತಿಂಗಳಾಗ್ತಾ ಬಂತು. ತರಕಾರಿ ದಿನಾಲು ಯಾವ ತರಕಾರಿ ಮಾಡೋದು ಅಂತ ಆಲೋಚನೆ ನನಗೆ. ಇಲ್ಲದಿದ್ದರೆ ಜಾಸ್ತಿ ಇಲ್ಲಿ ಮೀನೇ ಅಲ್ವಾ ಜಾಸ್ತಿ, ಯಾವಾಗಲೂ ಇಲ್ಲದಿದ್ದರೆ ಇಲ್ಲಿ ಮೀನು ಪದಾರ್ಥ, ಇವಾಗ ತರಕಾರಿ. ಹಾಗೆ ಒಂದೊಂದು ದಿವಸ ಒಂದೊಂದು ತರಕಾರಿ ಮಾಡೋದು. ದಿನಾಲು ಒಂದೇ ತರಕಾರಿ ಆಗುವಾಗ ತಿಂದು ತಿಂದು ಬೋರ್ ಆಗ್ತದೆ ಅಲ್ವಾ. ಹಾಗೆ ಅಮ್ಮ ಅಲ್ಲಿದ್ದಾರೆ, ಅಕ್ಕನ ಮನೆಯಲ್ಲಿದ್ದಾರೆ. ಹಾಗೆ ಮತ್ತೆ ನನಗೆ ಹೇಳಲಿಕ್ಕೆ ಆಗೋದಿಲ್ಲಲ್ಲ ಇಲ್ಲೇ ನಿಲ್ಲಬೇಕು ನೀವು ಅಂತ. ಮೂವರಿಗೆ ಕೂಡ ಅಮ್ಮ ಅಲ್ವಾ, ನಾವು ಮೂವರು ಹೆಣ್ಣು ಮಕ್ಕಳು, ಮೂವರಿಗೆ ಕೂಡ ಅಮ್ಮ, ಅಮ್ಮನ ಮೇಲೆ ಮೂರು ಹೆಣ್ಣು ಮಕ್ಕಳಿಗೆ ಕೂಡ ಸಮಾನವಾದ ಹಕ್ಕಿದೆ ಅಲ್ವಾ. ಹಕ್ಕಿನ ಬಗ್ಗೆ ಮಾತಾಡುವ ಕೂಡ ನನಗೆ ತುಂಬ ಹೆದರಿಕೆ. ಯಾಕೆಂತ ಹೇಳಿದ್ರೆ ಲಾಸ್ಟ್ ಟೈಮ್ ನಾನೊಂದು ಯಾವುದೋ ಹಕ್ಕಿನ ಬಗ್ಗೆ ಮಾತಾಡುವಾಗ ಗಂಡ ಸತ್ತ ನಂತರ ಅಂತ ಆ ಒಂದು ಮಾತು ಬಂತು, ನಾನು ಹೇಳಿದ್ದೆ, ಅದು ನನಗೆ ತುಂಬ ಬೇಸರ ಆಯಿತು ಅಂತ. ಹೀಗೆ ನಾನೇನೋ ಒಂದು ಮಾತಾಡುವಾಗ ಆ ಮಾತು ಬಂತು. ಹಕ್ಕು ಅಂತ ಹೇಳೋದು ತುಂಬ ಇದೆ ಅಲ್ವಾ. ಆಸ್ತಿಯ ಮೇಲೆ ಹಕ್ಕು ಅದು ಬೇರೆವೇಯ, ಅಮ್ಮನ ಮೇಲೆ ಹಕ್ಕು ಅದು ಬೇರೆವೇಯ, ಅದು ಪ್ರತಿಯೊಂದು ಮಕ್ಕಳಿಗಿರುವ ಹಕ್ಕು. ಅಮ್ಮ ಅಂತ ಹೇಳೋದು ಅದು ಬೆಲೆ ಕಟ್ಟಲಿಕ್ಕೆ ಆಗದಂತಹ ಸಂಬಂಧ ಅಲ್ವಾ. ಅಮ್ಮನನ್ನು ಬೇರೆ ತರ್ಲಿಕ್ಕೆ ಆಗುದಿಲ್ಲ, ಬಾಡಿಗೆಗೆ ತರಲಿಕ್ಕೆ. ಹೆಂಡತಿ ಆದರೂ ಬೇರೆ ಮದುವೆ ಆಗ್ತಾರೆ, ಒಂದನ್ನು ಬಿಟ್ಟು ಒಂದನ್ನು ಮದುವೆ ಆಗ್ತಾರೆ ಕೆಲವರು. ಹಾಗೆ ಹೆಂಡತಿ ಚೇಂಜ್ ಮಾಡ್ಬೋದು, ಅಮ್ಮನನ್ನು ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ವಾ. ಹಾಗೆ ಅದು ಒಂದು ಏನು ಹೇಳುದು, ಆ ಹಕ್ಕು ಯಾರು ಕೂಡ ಬಿಟ್ಟು ಕೊಡೋದಿಲ್ಲ. ಅಮ್ಮ ಅಮ್ಮ ಹೇಳುವ ಹಕ್ಕು ಎಲ್ಲರಿಗೆ ಕೂಡ ಸೇರ್ತದೆ, ನನ್ನದು ನನ್ನ ಅಮ್ಮ ಅಂತ. ಹಾಗಾಗಿ ನಮಗೆ ಮೂವರಿಗೆ ಕೂಡ ಸಮಾನವಾದ ಹಕ್ಕಿದೆ. ಹಾಗಾಗಿ ನನಗೆ ಹೇಳಲಿಕ್ಕೆ ಆಗುದಿಲ್ಲ ನೀವು ಇಲ್ಲೇ ನಿಲ್ಬೇಕು, ಅವಳ ಮನೆಗೆ ಹೋಗ್ಬಾರ್ದು ಹಾಗೆ ಹೇಗೆ ಅಂತ. ಹಾಗೆ ಅಮ್ಮ ಅಲ್ಲಿ ಅಕ್ಕನ ಮನೆಯಲ್ಲಿ ಸ್ವಲ್ಪ ದಿನ ಇದ್ದಾರೆ. ಇನ್ನು ತಂಗಿ ಕರೆದ್ರೆ ಅಲ್ಲಿಗೆ ಕೂಡ ಹೋಗ್ಬೋದು, ಹೇಳಲಿಕ್ಕೆ ಆಗುದಿಲ್ಲ ನೀವು ಅಲ್ಲಿಗೆ ಹೋಗ್ಬಾರ್ದು ಇಲ್ಲಿಗೆ ಹೋಗ್ಬಾರ್ದು ಅಂತ. ಹಾಗೆ ಮತ್ತೆ ಅಪ್ಪನಿಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅಪ್ಪ ಇಲ್ಲೇ ಇರ್ತಾರೆ, ಅಪ್ಪನಿಗೆ ಇಲ್ಲಿ ಕೂಡ ಸರಿ ಆಗುದಿಲ್ಲ. ಹಾಗಾಗಿ ಅಪ್ಪ ಇಲ್ಲಿಗೆ ಕೂಡ ಹೋಗ್ಲಿಕ್ಕೆ ಕೇಳುದಿಲ್ಲ, ಇಲ್ಲೇ ಇರ್ತಾರೆ ಅವರು. ಮದುವೆ ಆದ ನಂತರ ಹೆಣ್ಣು ಮಕ್ಕಳಿಗೆ ಒಂದು ಆಸೆ ಇರ್ತದೆ, ತಂದೆ ತಾಯಿ ಬರುವಾಗ ನಮ್ಮ ಮನೆಯಲ್ಲಿ ಸ್ವಲ್ಪ ದಿವಸ ನಿಲ್ಲಿ ಅಂತ ಆಸೆ ಎಲ್ಲ ಹೆಣ್ಣು ಮಕ್ಕಳಿಗೆ, ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಕೂಡ ಇರುವ ಆಸೆ, ಅಪ್ಪ ಅಮ್ಮ ಬರುವಾಗ ಒಂದು ಎರಡು ದಿವಸ ಆದರೂ ನಮ್ಮ ಮನೆಯಲ್ಲಿ ನಿಲ್ಲಬೇಕು ಅಂತ. ಹಾಗೆ ಹಾಗೆ ಮತ್ತೆ ಅವಾಗವಾಗ ಕೂಡ ಅವರಿಗೆ ಬರ್ಲಿಕ್ಕೆ ಆಗುದಿಲ್ಲಲ್ಲ, ಅಮ್ಮ ಇಲ್ಲಿಂದ ತುಂಬ ದೂರ ಉಂಟು ಕಾಸರಗೋಡಿಗೆ. ಹಾಗಾಗಿ ಬಂದದ್ರಲ್ಲಿ ಮೂರು ಮನೆಗೆ ಕೂಡ ಹೋಗಿ ಸ್ವಲ್ಪ ಸ್ವಲ್ಪ ದಿವಸ ನಿಂತು ಬರ್ಬೋದು. ಹಾಗೆ ಅದೇ ಅಪ್ಪನಿಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಮಾತ್ರ ಅವ್ರು ಹೋಗುದಿಲ್ಲ, ಅಲ್ಲಿ ಇಲ್ಲದಿದ್ರೆ ಅಪ್ಪ ಕೂಡ ಅಕ್ಕನ ಮನೆಯಲ್ಲಿ ಮೊದಲು ನಿಲ್ತಾ ಇದ್ರು, ಇವಾಗ ನಿಲ್ಲಕ್ಕೆ ಕೇಳುದಿಲ್ಲ ಅವರು. ಹಾಗೆ ಆಮೇಲೆ ನಾನು ಮೊನ್ನೆ ಕಂಬಳಕ್ಕೆ ಹೋಗಿದ್ದೆಲ್ಲ, ಮೂಡುಬಿದ್ರೆ ಕಂಬಳಕ್ಕೆ, ಅವಾಗ ನಾನೊಂದು ನಿಮಗೆ ಸೋಪು ತೋರಿಸಿದೆ, ಲಾಸ್ಟ್ ಬ್ಲಾಗಲ್ಲಿ ಒಂದು ಸೋಪು ತೋರಿಸಿದೆ, ಯಾವುದು ವೈಟ್ ಡ್ರೆಸ್ ಕ್ಲೀನ್ ಆಗ್ತದೆ ಆ ಸೋಪಲ್ಲಿ ತಿಕ್ಕಿದ್ರೆ ಅಂತ, ಮಾತ್ರ ಅದು ವರ್ಕ್ ಆಗಲಿಲ್ಲ ಅಂತ ಹೇಳಿದೆ. ಹಾಗೆ ನಾನು ಇನ್ನೊಂದು ವಸ್ತು ಕೂಡ ಅಲ್ಲಿಂದ ತೆಗೆದಿದ್ದೆ, ಈ ಬ್ರಾಸ್ ಐಟಮ್ ಯಾವುದು, ನಮ್ಮ ದೀಪಗಳು, ದೀಪ ಎಲ್ಲ ಕ್ಲೀನ್ ಮಾಡುವಂಥದ್ದು, ಬೆಳ್ಳಿದು ಹಾಗೆ ಕಂಚಿದು ಅಂತ ಹೇಳ್ತಾರಲ್ವಾ, ಅದು ಕ್ಲೀನ್ ಮಾಡುವಂತ ತೆಗೆದಿದ್ದೇನೆ. ಅದನ್ನು ಇವಾಗ ನಾನು ಟೆಸ್ಟ್ ಮಾಡಿ ತೋರಿಸ್ತೇನೆ ಲೈವ್ ಆಗಿ ಹೇಗಿದೆ ಅಂತ.
ಇದುವೇ ನೋಡಿ ನಾನು ಕಂಬಳದಿಂದ ತಂದ ಒಂದು ಹುಡಿ. ಹಾಗೆ ನಾನು ಟ್ರೈ ಮಾಡ್ತಾ ಇದ್ದೇನೆ ಬೆಳ್ಳಿದಕ್ಕೆ. ಫಸ್ಟಿಗೆ ಟ್ರೈ ಮಾಡ್ತೇನೆ, ಆಮೇಲೆ ನಿಮಗೆ ತೋರಿಸ್ತೇನೆ ಯಾವ ರೀತಿ ಆಗಿದೆ ಅಂತ. ವಿಡಿಯೋ ಕ್ಯಾಮರಾ ಇಡಲಿಕ್ಕೆ ಕಷ್ಟ ಆಗ್ತಾ ಉಂಟು ನೋಡಿ, ನನಗೆ ಕ್ಯಾಮರಾ ಇಡಲಿಕ್ಕೆ ಕಷ್ಟ ಆಯಿತು, ಹಾಗಾಗಿ ನಾನು ತೋರಿಸ್ಲಿಕ್ಕೆ ಆಗಲಿಲ್ಲ. ಇದು ತುಂಬಾ ಒಂಥರ ಗಲೀಜಾಗಿತ್ತು ಬೆಳ್ಳಿದಿದ್ದು, ಇಷ್ಟು ಕ್ಲೀನ್ ಆಗ್ತದೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಾನಿದು ಫೇಕ್ ಅಂತ ವಿಡಿಯೋ ಶೂಟ್ ಮಾಡಲಿಕ್ಕೆ ಕೂಡ ಸ್ವಲ್ಪ ಹಿಂಜರಿದೆ, ಮೊನ್ನೆ ಹಾಗೆ ಆಗಿತ್ತಲ್ಲ, ಆದರೆ ಇದು ರಿಯಲ್ ಆಗಿ ವರ್ಕ್ ಆಗಿದೆ ನೋಡಿ, ತುಂಬಾ ಒಳ್ಳೇದಿದೆ. ಈ ಹುಡಿಗೆ ಹೆಸರೇನಿಲ್ಲ, ಮಾರ್ತಾಯಿದ್ರು, ನಾನು ಮೊನ್ನೆ ತೋರಿಸಿದೆಲ್ಲ, ಅಲ್ಲಿ ಒಬ್ಬರು ಮಾರ್ತಾಯಿದ್ರು ಪ್ಲೈನ್ ಪ್ಯಾಕೆಟ್ನೊಳಗೆ ಈ ಕೆಂಪು ಪಿಂಕ್ ಕಲರ್ನ ಹುಡಿ ಅದು. ತುಂಬ ಹೇಳಿದೆ, ನನಗೆ ತುಂಬ ಖುಷಿ ಆಯಿತು ನೋಡಿ. ಇದು ಬೆಳ್ಳಿದು, ಮನೆ ಕ್ಲೀನ ಟೈಮಲ್ಲಿ ಒಬ್ಬರು ನಮಗೆ ಗಿಫ್ಟ್ ಕೊಟ್ಟದ್ದು ಇದು.
ರಿಯಲ್ ಆಗಿ ವರ್ಕ್ ಆಯಿತು. ನಾನು ಅಂದ್ಕೊಳ್ಳಿ ಅಂದ್ಕೊಳ್ಳೇ ಇಲ್ಲ, ಇದು ಕೂಡ ಫೇಕ್ ಅಂದ್ಕೊಂಡೆ, ಆದರೆ ಒಳ್ಳೆ ರೀತಿಯಲ್ಲಿ ವರ್ಕ್ ಆಯಿತು. ಸೋಪು ಕೂಡ ಏನೋ ಮಿಸ್ಟೇಕಿಂದ ಆಗಿರ್ಬೋದು, ನಾನು ತಿಕ್ಕಿದ್ದು ಸರಿಯಾಗಲಿಲ್ಲ ಅಂದ್ಕೊಳ್ತೇನೆ. ಇನ್ನೊಮ್ಮೆ ನೋಡಬೇಕು, ಅದು ಟ್ರೈ ಮಾಡಬೇಕು ನನಗೆ. ಹಾಗೆ ಇನ್ನು ನನ್ನ ಪದಾರ್ಥಕ್ಕೆ ರೆಡಿ ಮಾಡಬೇಕು ಬೂದಿಕಾಯಿ ಸಾಂಬಾರು. ನನಗೆ ಏನು ಅಷ್ಟು ಬೂದಿಕಾಯಿ ಇಷ್ಟ ಆಗೋದಿಲ್ಲ, ಅಪ್ಪನಿಗೆ ಬಾ ತುಂಬ ಇಷ್ಟ. ಮೊನ್ನೆವೇ ಹೇಳ್ತಾ ಇದ್ರು ಬೂದಿಕಾಯಿ ಮಾಡು ಬೂದಿಕಾಯಿ ಮಾಡು ಅಂತ. ಇದರ ಇದುಂಟಲ್ಲ, ಇದರ ಸಿಪ್ಪೆದು ಪಲ್ಯ ಮಾಡ್ತಾರಲ್ಲ, ಅದು ನನಗೆ ತುಂಬ ಇಷ್ಟ. ಮತ್ತು ಬ್ರಾಹ್ಮಿನ್ಸ್ ಮಾಡ್ತಾರಲ್ಲ, ಅದು ನನಗೆ ತುಂಬ ಇಷ್ಟ ಬೂದಿಕಾಯಿಯ ಪದಾರ್ಥ. ಅವರು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ನಾನು ತುಂಬ ಸಲ ಮೊಬೈಲಲ್ಲೆಲ್ಲ ಟ್ರೈ ಮಾಡಿದೆ ಈ ಬ್ರಾಹ್ಮಿನ್ ಸ್ಟೈಲಿನ ಬೂದಿಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ. ಹಾಗೆ ನಾನು ಅದು ಟ್ರೈ ಮಾಡಿ ಮಾಡಿದೆ, ಆದರೆ ಆ ಒಂದು ಟೇಸ್ಟ್ ದೇವಸ್ಥಾನದಲ್ಲಿ ನಮಗೆ ಸಿಗುವ ಒಂದು ಸಾಂಬಾರಿನ ಟೇಸ್ಟ್ ಆಗುವುದೇ ಇಲ್ಲ. ಅವ್ರು ಏನೋ ಒಂದು ಮಿಸ್ ಮಾಡ್ತಾರೆ ನಮ್ಮ ಹತ್ರ ಹೇಳಲಿಕ್ಕೆ, ಏನೋ ಒಂದು ಎಕ್ಸ್ಟ್ರಾ ಹಾಕ್ತಾರೆ, ಇಲ್ಲದಿದ್ದರೆ ಮತ್ತೆ ಗೊತ್ತಿಲ್ಲ. ದೇವಸ್ಥಾನದಲ್ಲಿ ದೇವರ ಪವಾಡ ಕೂಡ ಆಗಿರ್ಬೋದು. ಆ ದೇವಸ್ಥಾನದ ಸಾಂಬಾರ್ನೊಂದು ಟೇಸ್ಟೇ ಬೇರೆ ಅಲ್ವಾ, ಅದು ಆ ಸಾಂಬಾರಿನಲ್ಲಿ ಖಾಲಿ ಊಟ ಮಾಡ್ಲಿಕ್ಕೆ ಆಗ್ತದೆ. ನಮ್ಮ ಮನೆಯಲ್ಲೆಲ್ಲ ಹೀಗಿದ್ರ ಪದಾರ್ಥ ಮಾಡಿದರೆ ಖಾಲಿ ಇದರಲ್ಲಿ ಊಟ ಮಾಡ್ಲಿಕ್ಕೆ ಆಗುದಿಲ್ಲ, ಏನಾದರೂ ಸೈಡಿಗೆ ಏನಾದರೂ ಪಲ್ಯ ಏನಾದರೂ ಬೇಕಾಗ್ತದೆ. ಅದೇ ದೇವಸ್ಥಾನದಲ್ಲಿ ಇದು ತೆಳುವಾಗಿ ಸಾರು ಮಾಡ್ತಾರೆ, ಆದರೂ ಕೂಡ ಬೇಗ ಬೇಗ ಊಟ ಮಾಡ್ಲಿಕ್ಕೆ ಆಗ್ತದೆ.
ಅಪ್ಪನ ಹತ್ರ ಒಳಗಡೆ ಕೂತ್ಕೊಳ್ಳಿ ಕೇಳಿದರೆ ಕೇಳುವುದಿಲ್ಲ ನೋಡಿ, ಬಿಸಿಲಾಗಿ ಒಳಗಡೆ ಮಲಗಿ ಕೇಳಿದರೆ ಹೊರಗಡೆ ಹೋಗ್ತಾ ಇರ್ತಾರೆ. ಪಾಪಾ,
ನಾನು ವಿಡಿಯೋ ಶೂಟ್ ಮಾಡಿದವರಿಗೆ ಗೊತ್ತಿಲ್ಲ, ಇನ್ನು ವ್ಲಾಗ್ ನೋಡುವಾಗ ಗೊತ್ತಾಗ್ತದೆ, ವ್ಲಾಗ್ ನೋಡ್ತಾರೆ ಅವ್ರು ನಂದು, ಅವಾಗ ಗೊತ್ತಾಗ್ತದೆ ಇವಳು ವೀಡಿಯೋಸ್ ಮಾಡಿದ್ದಾಳೆ ಅಂತ.
ಹೇಳಿದರೆ ಕೇಳುವುದಿಲ್ಲ ಒಮ್ಮೊಮ್ಮೆ, ಏಜ್ ಆಗುವಾಗ ಏಜ್ ಆಗುವಾಗ ಹೇಳೋದು ಕೇಳುವುದಿಲ್ಲ ಅಲ್ವಾ? ಅವ್ರಿಗೆ ಆಗೋದಿಲ್ಲ ಹೊರಗಡೆ ಹೋಗೋದಕ್ಕೆ ಅಲ್ಲ, ಹೊರಗಡೆ ಹೋದರೆ ಮತ್ತು ಬಿಸಿಲೆಲ್ಲ ತಾದರೆ ಹುಷಾರಿಲ್ಲದಾಗ್ತದೆ, ಅವಾಗ ಅವಾಗ ಹುಷಾರಿಲ್ಲದಾಗ್ತದೆ. ಅದು ಕೇಳುದು ಒಳಗೆ ಒಳಗಡೆ ಕೂತ್ಕೊಳ್ಳಿಕ್ಕೆ, ಒಳಗಡೆ ಕೂತ್ಕೊಳ್ಳುವಾಗ ಬೇಸರ ಆಗ್ತದೆ ಅಂತ ನಮಗೆ ಕೂಡ ಗೊತ್ತುಂಟಲ್ವಾ? ನಮ್ಮ ಹೆಲ್ತ್ ಸಹ ಹೆಲ್ತಿಗೆ ಆಗದಿದ್ದರೆ ಏನು ಮಾಡೋದು?
ನನ್ನ ಮಡಕೆ ಸ್ವಲ್ಪ ಕ್ರ್ಯಾಕ್ ಆಗಿದೆ, ಇದಕ್ಕೆ ಹುಳಿ ಅಂಟಿಸ್ತಾ ಇದ್ದೇನೆ. ಇದೆಲ್ಲ ಮೊದಲಿನವರ ಸ್ವಲ್ಪ ಟ್ರಿಕ್ಸ್ ಇದು. ಇಲ್ಲಿ ನೋಡಿ, ಮೇಲೆ ಇಟ್ಟಿದ್ದೇನೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು, ಸ್ವಲ್ಪ ಹುಳಿ. ಬೂದಿಕಾಯಿ ಪದಾರ್ಥ ಆಯಿತು. ಇನ್ನೊಂದು ಪಲ್ಯ ಆಗಬೇಕು ನನಗೆ. ಇದರ ಸಿಪ್ಪೆ ಉಂಟಲ್ಲ, ಅದರ ಪಲ್ಯ
ಪದಾರ್ಥ ಆಯಿತು. ಇವಾಗ ಪಲ್ಯ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಬೂದಿಕಾಯಿಯ ಸಿಪ್ಪೆ ಉಂಟಲ್ಲ, ಅದರ ಸಿಪ್ಪೆ ಪಲ್ಯ ತುಂಬ ಒಳ್ಳೆಯದಾಗ್ತದೆ. ಕಾಸರಗೋಡು ಮಲ್ಲ ಟೆಂಪಲ್ಗೆ ಹೋಗಿದ್ದವರಿಗೆ ಗೊತ್ತಿರ್ಬೋದು, ಅದರ ಪಲ್ಯ ಇದ್ದೇ ಇರ್ತದೆ. ಬೂದಿಕಾಯಿ ಓಡಿನ ಪಲ್ಯ ತುಂಬ ಇಷ್ಟ ನನಗೆ. ಹಾಗೆ ಅದರ ಪಲ್ಯ ಅದು ಬೇಗ ಬೇಯುವುದಿಲ್ಲಲ್ಲ, ಹಾಗಾಗಿ ನಾನು ಕುಕ್ಕರಲ್ಲಿ ಇಟ್ಟಿದ್ದೇನೆ. ಹಾಗೆ ಅದು ಆಗ್ತಾ ಉಂಟು. ಮೊನ್ನೆ ಮನೆ ಕ್ಲೀನ ವ್ಲಾಗಲ್ಲಿ ಕೆಲವ್ರದ್ದೆಲ್ಲ ಮಿಸ್ ಆಗಿದೆ ನನಗೆ ವೀಡಿಯೋಸ್ ಮಾಡಲಿಕ್ಕೆ. ಆ ಒಂದು ಗಡಿಬಿಡಿಯಲ್ಲಿ ಅರ್ಜೆಂಟ್ ಅರ್ಜೆಂಟ್ ಆಗುವಾಗ, ಫಂಕ್ಷನಲ್ಲಿರುವಾಗ ನಾವು ಅಂದ್ಕೊಳ್ತೇವೆ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡೋ ಅಂದ್ಕೊಳ್ತೇವೆ ಎಲ್ಲರದ್ದು ಡೀಟೇಲ್ ಆಗಿ ವೀಡಿಯೋಸ್ ಮಾಡಬೇಕು ಅಂತ. ಆಮೇಲೆ ವೀಡಿಯೋಸ್ ಮಾಡುವಾಗ ನೆನಪೇ ಇರುವುದಿಲ್ಲ. ಮತ್ತು ಖುಷಿ ಇವಾಗ ಕೇಳುವುದೇ ಇಲ್ಲ ವೀಡಿಯೋಸ್ ಮಾಡಲಿಕ್ಕೆ. ಇಲ್ಲದಿದ್ದರೆ ನಾನು ಖುಷಿಯ ಕೈಯಲ್ಲಿ ಕೊಡ್ತೇನೆ. ಅವಾಗ ಅವಾಗ ಅವಳ ಅವಳಿಗೆ ಏನು ಹೇಳೋದು, ಬೂಸ್ಟ್ ಮಾಡ್ತಾ ಇರಬೇಕು, ವೀಡಿಯೋಸ್ ಮಾಡು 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 ಅಂತ. ಹಾಗೆ ಕೆಲವ್ರದ್ದೆಲ್ಲ ಮಿಸ್ ಆಗಿದೆ. ಹಾಗೆ ಇವಾಗ ಏನು ಆಲೋಚನೆ ಮಾಡುವಾಗ ಬೇಸರ ಆಗ್ತದೆ. ತುಂಬ ಜನರು ನನ್ನ ಸಬ್ಸ್ಕ್ರೈಬರ್ಸ್ನವರೆಲ್ಲ ಇದ್ದರು. ಒಂದು ಸಬ್ಸ್ಕ್ರೈಬರ್ ನಮ್ಮೊಟ್ಟಿಗೆ ಫೋಟೋ ನನ್ನೊಟ್ಟಿಗೆ ನಿಂತು ಫೋಟೋಸ್ ತೆಗೆದ್ರು, ಆದರೆ ಅವರ ವೀಡಿಯೋಸ್ ನನ್ನ ಮೊಬೈಲಲ್ಲಿ ಹಾಕಲಿಕ್ಕೆ ನನಗೆ ನೆನಪೇ ಇಲ್ಲ. ಆಮೇಲೆ ಕುತ್ಕೊಳ್ಳುವಾಗ ಆಲೋಚನೆ ಆಗ್ತದೆ, ಶೇ ಅವರದ್ದು ನನ್ನ ವ್ಲಾಗಲ್ಲಿ ಆ್ಯಡ್ ಮಾಡ್ಬೋದಿತ್ತು ಅಂತ. ಹಾಗೆ ತುಂಬ ಜನರು ಮಿಸ್ ಆಗಿದ್ದಾರೆ, ಸಾರಿ. ಅದು ಫಂಕ್ಷನ್ ಫಂಕ್ಷನ್ ಇರುವಾಗ ಎಲ್ಲರೂ ಬರುವಾಗ, ಎಲ್ಲರೂ ಫ್ಯಾಮಿಲಿಯವರು ಬರುವಾಗ ನನಗೆ ಅವರ ಹತ್ರ ಮಾತಾಡಿಸ್ ಮಾತಾಡಿಸ್ಬೇಕಲ್ಲ, ಮಾತಾಡಿಸದಿದ್ರೂ ಬೇಸರ ಆಗ್ತದೆ. ಹಾಗಾಗಿ ಆ ಒಂದು ಗಡಿಬಿಡಿಯಲ್ಲಿ ಅರ್ಜೆಂಟ್ ಅರ್ಜೆಂಟ್ ಆಯಿತು. ಹಾಗೆ ಇವತ್ತಿದೊಂದು ಚಿಕ್ಕ ವ್ಲಾಗ್ ವ್ಲಾಗ್ ನಾನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.